ಬೆಳಗಾವಿ ಜಿಲ್ಲೆ ಹುಕ್ಕೇರಿಯಲ್ಲಿ ಚಿಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೇಣದ ಬತ್ತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರನ್ನಾಗಿ ಆಲಂ ಶಾ ಇಲಾಯಿ ಮಕಾಂದಾರ್ ಹಾಗೂ ಉಪಾಧ್ಯಕ್ಷರನ್ನಾಗಿ ಜಾಕೀರ್ ಅಹಮದ್ ಮುಲ್ಲಾ ಇವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದರು. ಈ ವೇದಿಕೆಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಮ್ ಅಲಿ ಫಿರ್ಜಾದೆ, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದ ಜೂಬರ್ ಅಹಮದ್ ದ್ರಾಕ್ಷಿ ಹಾಗೂ ಮೌಲಾಲಿ ಕನವಾಡೆ, ಅಬ್ದುಲ್ ಖಾದರ್ ಕಲೇಕಾಜಿ, ಮುಜೀಬ್ ಫಿರ್ಜಾದೆ, ಶಬಾನಾ ಬೇಗಂ, ಮುಲ್ಲಾ ಬೇಜೂನ್ ಮುಲ್ತಾನಿ ಇವರನ್ನ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೌಲಾನಾ ನಸೀಂ ಮುಕ್ತಿ ಅನ್ಸಾರ್ ಸಾಬ್, ಗುಲಾಂ ಹುಸೇನ್, ಮೌಲಾನಾ ಖಲೀಲ್ ಅಹಮದ್, ಅಬ್ದುಲ್ ಖಾದರ್, ಮುಲ್ಲಾ ಅನ್ಜದ್ ಅಲಿ ಮುಜಾವರ್ ನೂತನ ಅಧ್ಯಕ್ಷರಿಗೆ ಸನ್ಮಾನ ಮಾಡಿ ಬರಮಾಡಿಕೊಂಡ್ರು. ಹಾಗೂ ಗುರು ಹಿರಿಯರು, ಮುಸ್ಲಿಂ ಜಮಾತದ ಮುಖಂಡರು, ಮಹಿಳೆಯರು ಉಪಸ್ಥಿತರಿದ್ದರು.
ಚಲೋ ಹೋರಾಟ. ಯಾವ ಕಾಸ್ಟ್ ನೋಡಿಲ್ಲ, ಯಾವ ಕಾಸ್ಟ್ ನೋಡಕ್ ಹೋಗುದೂ ಇಲ್ಲ. ನಂದು ಪರಂಪರಾ ಏನೈತೆ ಅಂದ್ರೆ, ನಮ್ಮ ಹುಡುಗರಿಗೆ ಅದ ಹೇಳಿದನು, ಎಲ್ಲರೂ ನಮ್ಮವರ, ಎಲ್ಲರೂ ನಮ್ಮಂತ ಹೊತ್ಕೊಂಡು ಹೋಗೋನು, ಎಲ್ಲರೂ ಶಿಕ್ಷಕರ ಎಲ್ಲ ಮಾಡ್ರಿ. ಎಲ್ಲ ಶಿಕ್ಷಕ ಏನೈತಿ, ನಮ್ಮ ಕಾನೂನು ಅಂಬೇಡ್ಕರ್ ಜಿ ಸಂವಿಧಾನ ಬರೆದ ಪ್ರಕಾರ ಕಾನೂನು ಚೌಕಟ್ಟದಾಗ ಎಲ್ಲರೂ ಕೂಡಿ ನಾವು ಇರೋನು. ಆ ಕಾನೂನು ಪ್ರಕಾರ ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಏನು ಹೇಳಿದಾರಂದ್ರೆ, ನೀವು ಸಾಲಿ ಕಲಿಬೇಕಾದ್ರೆ ಚಲೋ ಸಾಲಿ ಕೋಚಿಂಗ್ ಹೋಗ್ರಿ. ಈಗಿನಲ್ಲ, 1400 ವರ್ಷ ಹಿಂದೆ ಹೇಳಿದ್ದು ಈಗ ನಮ್ಮ ಗಮನಕ್ಕೆ ಬರ್ತಾ ಇದೆ. ಯಾಕಂದ್ರೆ ನಾವು ಸಾಲಿ ಕಲ್ತರನ್ನ ಮುಂದೆ ಹೋಗಬಹುದು, ಅದು ವಿದ್ಯಾ ಮುಖ್ಯ. ಅದರ ಸಂಬಂಧ ನಾನು ಈ ಮಾಸ್ತರ್ಗೆ ಫೀಲ್ಡ್ ಬರಬೇಕಾದ್ರೆ ಬಹಳ ಕಠಿಣ. ಯಾಕಂದ್ರೆ ನಾನು ರಾಜಕಾರಣ ಮನುಷ್ಯ ಪೈಲ ಇದ್ನೆ. 2004ಕ್ಕಿಂತ 2003ಕ್ಕೂ ರಾಜಕಾರಣ ಮನುಷ್ಯ. ಅದ್ರಾಗ ನೋಡ್ಕೋತ ನೋಡ್ಕೋತ ಹೋದ್ರು ಟೀಚರ್, ಕೆಲವೊಂದು ಟೀಚರ್ಗಳು ಒಂದು 60, ಒಂದು 80 ಟೀಚರ್ ಇದ್ರು. ಅದರ ಸಂಬಂಧ ಅಪ್ರೂವಲ್ ಗೌರ್ಮೆಂಟ್ 1987ದಿಂದ ಅಪ್ರೂವಲ್ ಕೊಡ್ತಾ ಇದ್ದಿರ್ಕಿಲ್ಲ. ಯಾಕಂದ್ರೆ ಕೊಡ್ತೀವಿ ಮಾಡ್ತೀವಿ ಕೊಡ್ತೀವಿ ಮಾಡ್ತೀವಿ ಅನ್ಕೊಂಡು ತಡ ಹಿಡ್ತಾ ಇದ್ರಿ. ಯಾಕಂದ್ರೆ ಟೀಚರ್ಗಳು ಇದ್ರಾಗ ಮೂರು ಪೀಳಿಗೆ ಹೋದವು. ಮೂರು ಪೀಳಿಗೆ ಅಂದ್ರಪ್ಪ ಏನಂದ್ರೆ, ರಿಟೈರ್ಮೆಂಟ್ ಏನು ರೊಕ್ಕ ಇಲ್ದ ಮೂರು ಪೀಳಿಗೆ ರಿಟೈರ್ಮೆಂಟ್ ಹೋದವು, ಕೆಲವೊಂದು ಸತ್ರು, ಕೆಲವೊಂದು ನಿವೃತ್ತಿ ಆದ್ರು. ನಾವು ನಾಲ್ಕನೇ ಪೀಳಿಗೆ. ನಾಲ್ಕನೇ ಪೀಳಿಗೆ ಅಂದ್ರೆ ನಮ್ಮ ಅಣ್ಣ ಏನು ಮಾಡಿದ್ದು, ಇದು ರಾಜಕಾರಣದಾಗ ಏನು ಬೇಡ, ನೀ ಇದು ಟೀಚರ್ಗಳಿಗೆ ಸ್ವಲ್ಪ ಸಹಾಯ ಆಗ್ತೈತಿ ಅಂತ ಕೇಸಿ ನನಗೆ 2004 ನಮ್ಮದು SA Patel sir ಸಂಸ್ಥೆ ಆದಾಗ ನನಗೆ ಅಪಾರ್ಟ್ಮೆಂಟ್ ತೊಗೊಳಕ ಹಚ್ಚಿರು. ಅದರ ನಂತರ ಹಂಗೆ ಮಾಡ್ಕೋತ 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 ಹೋದ್ರು. ನಾನು ಸ್ವಲ್ಪ ಇಲ್ಲಿ ಆವಾಗಿನ ಧ್ಯಾನ ಇದು ಕಡಿಮೆ ಇತ್ತು. ನಂತರ ಹೆಂಗೆ ಬಂದಂಗೆ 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 ಧ್ಯಾನ ಹೆಚ್ಚು ಬತ್ತು. 2018 2017ರಿಂದ 19/1/6/19 ತನಕ ನಾ ಬೆಂಗಳೂರದಾಗ ಬಿದ್ದಿದ್ದೀನಿ. ಎಲ್ಲರೂ ಟೀಚರ್ ಅಪ್ಲೋಡ್ ಮಾಡ್ಕೊಂಡು ಬಂದಿದ್ದೇನೆ, ಎಲ್ಲರದು ಸಹಾಯ ಮಾಡಿದ್ದೇನೆ, ಇನ್ನು ಮುಂದೂ ಮಾಡ್ತೇನೆ. ನನ್ನ ಕಡೆ ಯಾರು ಬರ್ತಾರೋ ಅವ್ರು ಎಲ್ಲರೂ ಎಲ್ಲ ಧರ್ಮ ಎಲ್ಲ ಜಾತಿಯವರಿಗೆ ನಾನು ಸಹಾಯ ಮಾಡುವಷ್ಟು ಕೆಪಾಸಿಟಿ ಇದೆ. ನಿಮ್ಮದೆಲ್ಲ ನನಗೆ ಒಂದು ಕಳಕಳಿ ವಿನಂತಿ ಏನಂದ್ರೆ, ಹಿರಿಯರ ಮಾರ್ಗದರ್ಶನ ನನಗೆ ಬೇಕು, ಆಶೀರ್ವಾದ ಬೇಕು, ಪತ್ರಕರ್ತದ್ದು ಆಶೀರ್ವಾದ ಬೇಕು, ಹಿರಿಯರದ ಆಶೀರ್ವಾದ ಬೇಕು, ನಮ್ಮ ಮೌಲಾನಗಳದ್ದು ಆಶೀರ್ವಾದ ಬೇಕು, ಎಲ್ಲ ಸಾಲಿ ಮಾಸ್ತರ್ಗಳದ್ದು ಆಶೀರ್ವಾದ ಬೇಕು. ಅದು ಆಶೀರ್ವಾದ ಇದ್ರೆ ನಮ್ಮ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಮತ್ತು ನಾ ಅಂದ್ರೆ ನಾ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಇದ್ರೇನೆ ಮಾತ್ರ ನಾ ಮುಂದೆ ಹೋಗ್ತೇನೆ. ಎಲ್ಲ ಇದ್ರೆ ಅಂದ್ರೆ ನಾ ಮುಂದೆ ನನ್ನ ಬೆಳವಣಿಗೆ ಮಾಡ್ತೇನೆ. ನಂದು ಮಾರ್ಗದರ್ಶನ ನನ್ನ ಮನೆತನದಾಗೆ ನಾನು ಹುಡುಗರಿಗೆ ಇಟ್ಟು ಹೋಗಾಕತ್ತೇನೆ. ಯಾಕಂದ್ರೆ ನಾನು ಹಿಂದೂ ಕಾಲಕ್ಕೂ ಎಲ್ಲರೂ ನಾವು ಬಂದವರು ನಮ್ಮವರು. ಇತರ ಸಂಬಂಧ ಎಲ್ಲರೂ ಸಾಲಿ ಕಲಿಸ್ರಿ, ಎಲ್ಲರೂ ಬಂದವರಿಗೆ ಸಾಲಿ ಚಲೋ ಬುದ್ಧಿ ಹೇಳ್ರಿ ಅಂತ ಇತ್ತು ಮಾತು ಹೇಳಿ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವರದಿ ನಾಶೀರ್ ಅಹಮದ್ ಸುತಾರ್, UK27 Kannada news, Hukkeri.